ನಮಸ್ಕಾರ, News Info Master Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಬಜೆಟ್ ಎರಡು ಸಾವಿರದ ಇಪ್ಪತ್ತೈದು ಸಾಮಾನ್ಯ ಜನರಿಗೆ ಹತ್ತು ಪ್ರಮುಖ ಘೋಷಣೆಗಳು. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಕೇಂದ್ರ ಬಜೆಟ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನ್ನು ಮಂಡಿಸಿದರು. ಆರ್ಥಿಕ ಬೆಳವಣಿಗೆಯನ್ನು ವೇಗಗೊಳಿಸಲು, ಅಂತರ್ಗತ ಅಭಿವೃದ್ಧಿಯನ್ನು ಖಚಿತಪಡಿಸಿಕೊಳ್ಳಲು, ಕೈಗಾರಿಕೆಗಳನ್ನು ಬೆಂಬಲಿಸಲು ಮತ್ತು ಮನೆಯ ಭಾವನೆಗಳನ್ನು ಹೆಚ್ಚಿಸಲು ಪ್ರಮುಖ ಆದ್ಯತೆಗಳನ್ನು ವಿವರಿಸಿದ್ದಾರೆ. ಭಾರತದ ಬೆಳೆಯುತ್ತಿರುವ ಮಧ್ಯಮ ವರ್ಗಕ್ಕೆ ಖರ್ಚು ಮಾಡುವ ಶಕ್ತಿಯನ್ನು ಹೆಚ್ಚಿಸುವ ಬಗ್ಗೆಯೂ ಬಜೆಟ್ ಒತ್ತು ನೀಡಿದೆ. ಈ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನೆಲ್ ಆದ News Info Master Kannada ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ಕೇಂದ್ರ ಸರ್ಕಾರವು ಬೋರ್ಡ್ನಾದ್ಯಂತ ಆದಾಯ ತೆರಿಗೆ ಸ್ಲ್ಯಾಬ್ಗಳು ಮತ್ತು ದರಗಳಲ್ಲಿ ಬದಲಾವಣೆಗಳನ್ನು ಪ್ರಸ್ತಾಪಿಸಿದೆ ಎಂದು ಹಣಕಾಸು ಸಚಿವರು ಪ್ರಕಟಿಸಿದರು. ತೆರಿಗೆದಾರರ ಅನುಕೂಲಕ್ಕಾಗಿ ಸರ್ಕಾರ ಹಲವಾರು ಸುಧಾರಣೆಗಳನ್ನು ಜಾರಿಗೆ ತಂದಿದೆ ಎಂದು ಸೀತಾರಾಮನ್ ಹೇಳಿದರು. ನನ್ನ ತೆರಿಗೆ ಪ್ರಸ್ತಾಪಗಳು ಆತ್ಮದಿಂದ ಮಾರ್ಗದರ್ಶಿಸಲ್ಪಟ್ಟಿವೆ. ನನ್ನ ಪ್ರಸ್ತಾಪಗಳ ಉದ್ದೇಶಗಳು ಕೆಳಕಂಡಂತಿವೆ. ಮಧ್ಯಮ ವರ್ಗದ ಮೇಲೆ ವಿಶೇಷ ಗಮನವನ್ನು ಹೊಂದಿರುವ ವೈಯಕ್ತಿಕ ಆದಾಯ ತೆರಿಗೆ ಸುಧಾರಣೆಗಳು, ತೊಂದರೆಗಳನ್ನು ನಿವಾರಿಸಲು ಟಿಡಿಎಸ್ ಮತ್ತು ಟಿಸಿಎಸ್ ತರ್ಕಬದ್ಧಗೊಳಿಸುವಿಕೆ, ಸ್ವಯಂಪ್ರೇರಿತ ಅನುಸರಣೆಯನ್ನು ಉತ್ತೇಜಿಸುವುದು, ಅನುಸರಣೆ ಹೊರೆಯನ್ನು ಕಡಿಮೆ ಮಾಡುವುದು, ಸುಲಭವಾಗಿ ಮಾಡುವ ವ್ಯಾಪಾರ ಮತ್ತು ಉದ್ಯೋಗ ಮತ್ತು ಹೂಡಿಕೆ, ಸೀತಾರಾಮನ್ ಸೇರಿಸಲಾಗಿದೆ. ಬಜೆಟ್ ಎರಡು ಸಾವಿರದ ಇಪ್ಪತ್ತೈದರಿಂದ ಸಾಮಾನ್ಯ ಜನರಿಗೆ ಹತ್ತು ಪ್ರಮುಖ ಘೋಷಣೆಗಳು ಇಲ್ಲಿವೆ. ಹೊಸ ತೆರಿಗೆ ಪದ್ಧತಿಯಲ್ಲಿ ರೂಪಾಯಿ ಹನ್ನೆರಡು ಲಕ್ಷ ಆದಾಯದವರಿಗೆ ಆದಾಯ ತೆರಿಗೆ ಇಲ್ಲ. ತೆರಿಗೆ ದರಗಳಲ್ಲಿನ ಬದಲಾವಣೆಯಿಂದಾಗಿ ಸರ್ಕಾರವು ನೇರ ತೆರಿಗೆಯಲ್ಲಿ ಒಂದು ಲಕ್ಷ ಕೋಟಿ ರು, ನೇರ ತೆರಿಗೆಯಲ್ಲಿ ಎರಡು ಸಾವಿರದ ಆರುನೂರು ಕೋಟಿ ರು. ಇಪ್ಪತ್ತೈದು ಲಕ್ಷ ವಾರ್ಷಿಕ ಆದಾಯ ಹೊಂದಿರುವ ವ್ಯಕ್ತಿಗಳು ಒಂದು ಲಕ್ಷದ ಹತ್ತು ಸಾವಿರ ತೆರಿಗೆಯ ಲಾಭವನ್ನು ಪಡೆಯುತ್ತಾರೆ. ಹದಿನೆಂಟು ಲಕ್ಷ ವಾರ್ಷಿಕ ಆದಾಯ ಹೊಂದಿರುವ ವ್ಯಕ್ತಿಗೆ ತೆರಿಗೆಯಲ್ಲಿ ಎಪ್ಪತ್ತು ಸಾವಿರ ರು. ವಿನಾಯಿತಿ ಪಡೆದ ಬಂಡವಾಳ ಸರಕುಗಳ ಪಟ್ಟಿಯಲ್ಲಿ ಮೊಬೈಲ್ ಫೋನ್ ಬ್ಯಾಟರಿ ಉತ್ಪಾದನೆಗೆ ಇಪ್ಪತ್ತೆಂಟು ಹೆಚ್ಚುವರಿ ಸರಕುಗಳು ಬರುತ್ತವೆ. ತೆರಿಗೆ ಪ್ರಯೋಜನಗಳನ್ನು ಪಡೆಯಲು ಸ್ಟಾರ್ಟ್ಅಪ್ಗಳಿಗೆ ಸಂಯೋಜನೆಯ ಅವಧಿಯನ್ನು ಐದು ವರ್ಷಗಳವರೆಗೆ ಬಜೆಟ್ ವಿಸ್ತರಿಸಿದೆ. ಕೇಂದ್ರ ಸರ್ಕಾರವು ಬೋರ್ಡ್ನಾದ್ಯಂತ ಆದಾಯ ತೆರಿಗೆ ಸ್ಲ್ಯಾಬ್ಗಳು ಮತ್ತು ದರಗಳಲ್ಲಿ ಬದಲಾವಣೆಗಳನ್ನು ಪ್ರಸ್ತಾಪಿಸಿದೆ ಎಂದು ಹಣಕಾಸು ಸಚಿವರು ಪ್ರಕಟಿಸಿದರು. ತೆರಿಗೆದಾರರ ಅನುಕೂಲಕ್ಕಾಗಿ ಸರ್ಕಾರ ಹಲವಾರು ಸುಧಾರಣೆಗಳನ್ನು ಜಾರಿಗೆ ತಂದಿದೆ ಎಂದು ಸೀತಾರಾಮನ್ ಹೇಳಿದರು. ನನ್ನ ತೆರಿಗೆ ಪ್ರಸ್ತಾಪಗಳು ಆತ್ಮದಿಂದ ಮಾರ್ಗದರ್ಶಿಸಲ್ಪಟ್ಟಿವೆ. ನನ್ನ ಪ್ರಸ್ತಾಪಗಳ ಉದ್ದೇಶಗಳು ಕೆಳಕಂಡಂತಿವೆ. ಮಧ್ಯಮ ವರ್ಗದ ಮೇಲೆ ವಿಶೇಷ ಗಮನವನ್ನು ಹೊಂದಿರುವ ವೈಯಕ್ತಿಕ ಆದಾಯ ತೆರಿಗೆ ಸುಧಾರಣೆಗಳು, ತೊಂದರೆಗಳನ್ನು ನಿವಾರಿಸಲು ಟಿಡಿಎಸ್ ಮತ್ತು ಟಿಸಿಎಸ್ ತರ್ಕಬದ್ಧಗೊಳಿಸುವಿಕೆ, ಸ್ವಯಂಪ್ರೇರಿತ ಅನುಸರಣೆಯನ್ನು ಉತ್ತೇಜಿಸುವುದು.
ಅನುಸರಣೆ ಹೊರೆಯನ್ನು ಕಡಿಮೆ ಮಾಡುವುದು, ಸುಲಭವಾಗಿ ಮಾಡುವ ವ್ಯಾಪಾರ ಮತ್ತು ಉದ್ಯೋಗ ಮತ್ತು ಹೂಡಿಕೆ, ಸೀತಾರಾಮನ್ ಸೇರಿಸಲಾಗಿದೆ. S W A M I H SWAMIH ಯೋಜನೆಯು ಒತ್ತಡದ ವಸತಿ ಯೋಜನೆಗಳಲ್ಲಿ ಐವತ್ತು ಸಾವಿರ ವಸತಿ ಘಟಕಗಳನ್ನು ಪೂರ್ಣಗೊಳಿಸಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಲವತ್ತು ಸಾವಿರ ಹೆಚ್ಚಿನ ಘಟಕಗಳನ್ನು ನಿರೀಕ್ಷಿಸಲಾಗಿದೆ. ಇದರ ಮೇಲೆ ನಿರ್ಮಿಸಲು ಒಂದು ಲಕ್ಷ ಹೆಚ್ಚುವರಿ ಘಟಕಗಳನ್ನು ಪೂರ್ಣಗೊಳಿಸಲು ರೂಪಾಯಿ ಹದಿನೈದು ಸಾವಿರ ಕೋಟಿಯೊಂದಿಗೆ ಸ್ವಾಮಿನಿಧಿ ಎರಡು ಅನ್ನು ಸ್ಥಾಪಿಸಲಾಗುವುದು. ಇದು ಮಧ್ಯಮ ವರ್ಗದ ಕುಟುಂಬಗಳಿಗೆ ಪ್ರಯೋಜನವನ್ನು ನೀಡುತ್ತದೆ. ಇಎಂಐಗಳು ಮತ್ತು ಬಾಡಿಗೆ ಮೂಲಕ ರೂಪಾಯಿ ಹತ್ತು ಲಕ್ಷವರೆಗಿನ ಶಿಕ್ಷಣ ಸಾಲಗಳ ಮೇಲೆ ಟಿಸಿಎಸ್ ತೆಗೆದುಹಾಕಲಾಗಿದೆ. ನಿರ್ದಿಷ್ಟ ಸಂಸ್ಥೆಗಳಿಂದ ಬಾಡಿಗೆಗೆ ವಾರ್ಷಿಕ ಟಿಡಿಎಸ್ ಮಿತಿಯನ್ನು ಇಪ್ಪತ್ನಾಲ್ಕು ಲಕ್ಷದಿಂದ ಆರು ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಹಿರಿಯ ನಾಗರಿಕರಿಗೆ ತೆರಿಗೆ ವಿನಾಯಿತಿ ಮಿತಿಯನ್ನು ದ್ವಿಗುಣಗೊಳಿಸಿ ಒಂದು ಲಕ್ಷ ರು. ಹಣಕಾಸು ಸಚಿವರು ಉಭಯ ಸದನಗಳಲ್ಲಿ ಮಂಡಿಸಿದ ಆರ್ಥಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಎಫ್ ವೈ ಎರಡು ಆರರಲ್ಲಿ ಭಾರತದ ಜಿಡಿಪಿ ಆರು ಪಾಯಿಂಟ್ ಮೂರರಿಂದ ಆರು ಪಾಯಿಂಟ್ ಎಂಟು ಶೇಕಡ ವ್ಯಾಪ್ತಿಯಲ್ಲಿ ಬೆಳೆಯುತ್ತಿದೆ ಎಂದು ಅಂದಾಜಿಸಿದೆ. ಇದು ಅಭಿವೃದ್ಧಿ ಹೊಂದಿದ ದೇಶವಾಗಲು ಅಗತ್ಯಕ್ಕಿಂತ ಕಡಿಮೆಯಾಗಿದೆ ಮತ್ತು ಪ್ರದೇಶಗಳಲ್ಲಿ ಅನಿಯಂತ್ರಣ ಮತ್ತು ಸುಧಾರಣೆಗಳ ಅಗತ್ಯವಿದೆ. ಬೆಳವಣಿಗೆಯನ್ನು ಉತ್ತೇಜಿಸಲು ಭೂಮಿ ಮತ್ತು ಕಾರ್ಮಿಕರಂತೆ. ಇದು ಭಾರತದ ವಿಶ್ವ ಬೀಟಿಂಗ್ ಬೆಳವಣಿಗೆಯನ್ನು ಮಿತಿಗೊಳಿಸುತ್ತಿದೆ ಮತ್ತು ಎರಡು ಸಾವಿರದ ನಲವತ್ತೇಳರ ವೇಳೆಗೆ ವಿಕಸಿತ್ ಭಾರತ್ ಗುರಿಯನ್ನು ಸಾಧಿಸಲು ಅಗತ್ಯವಿರುವ ಸುಮಾರು ಎಂಟು ಪ್ರತಿಶತ ವಾರ್ಷಿಕ ದರವನ್ನು ಸಾಧಿಸಲು ಹೆಚ್ಚಿನದನ್ನು ಮಾಡಬೇಕಾಗಿದೆ ಎಂದು ಸೂಚಿಸುತ್ತದೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಹಣಕಾಸು ವರ್ಷದಲ್ಲಿ ಆರು ಪಾಯಿಂಟ್ ಮೂರರಿಂದ ಆರು ಪಾಯಿಂಟ್ ಎಂಟರಷ್ಟು ಬೆಳವಣಿಗೆ ದರವು ಪ್ರಸಕ್ತ ವರ್ಷಾಂತ್ಯದಲ್ಲಿ ಅಂದಾಜು ಆರು ಪಾಯಿಂಟ್ ನಾಲ್ಕು ಶೇಕಡ ಬೆಳವಣಿಗೆಗೆ ಹೋಲಿಸಿದರೆ ಮಾರ್ಚ್ ಮೂವತ್ತೊಂದು ಸಾಂಕ್ರಾಮಿಕ ರೋಗದ ನಂತರ ದುರ್ಬಲ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಹಣಕಾಸು ವರ್ಷದಲ್ಲಿ ಎಂಟು ಪಾಯಿಂಟ್ ಎರಡು ಶೇಕಡ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ. ವಂದನೆ.